ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ಹೇಳಿ.
ಯೇಸು ಕೈ ಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಕೀರ್ತನೆ ನೂರ ನಲವತ್ತೇಳನೇ ಕೀರ್ತನೆ ಆರು ಮತ್ತು ಏಳನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ದೀನರಿಗೆ ಆಧಾರವಾಗಿದ್ದಾನೆ. He is a shield for the humble. ಈ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಯೆಹೋವನು ದೀನರಿಗೆ ಆಧಾರವಾಗಿದ್ದಾನೆ, ದುಷ್ಟರನ್ನು ನೆಲಕ್ಕೆ ಹತ್ತಿಸಿ ಬಿಡುತ್ತಾನೆ. ಯೆಹೋವನಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ, ಕಿನ್ನರಿಯೊಡನೆ ನಮ್ಮ ದೇವರನ್ನು ಕೊಂಡಾಡಿರಿ. ಸರಿ, ಇಲ್ಲಿ ದೇವರು ದೀನರಿಗೆ ಆಧಾರವಾಗಿದ್ದಾರೆ. ನೀವು ದೀನರ, ನೀವು ಕೈ ಬಿಡಲ್ಪಟ್ಟವರ, ಕೆಳಮಟ್ಟದಲ್ಲಿರೋರ, ಮನುಷ್ಯರು ನಿಮ್ಮನ್ನು ಕೈ ಬಿಟ್ಬಿಟ್ರ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಸತ್ಯವೇದ ಓದಿ ಅದಕ್ಕೆ ಅನುಗುಣವಾಗಿ ನೀವು ನಡೀತಾ ಇದ್ದೀರಾ, ಪಾಪಗಳನ್ನ ಬಿಟ್ಟು ಜೀವಿಸೋದಕ್ಕೆ ಪ್ರತಿದಿನ ದೇವರಾತ್ಮನ ಸಹಾಯವನ್ನು ಪಡಿತಾ ಇದ್ದೀರಾ, ನಿಮಗವರು ಆಧಾರವಾಗಿದ್ದಾರೆ. ದುಷ್ಟರನ್ನ ನೆಲಕ್ಕೆ ಹತ್ತಿಸಿ ಬಿಡ್ತಾರೆ. ಆದ್ರಿಂದ ದೇವರು ನಿಮ್ಮನ್ನ, ದೀನರಾದ ನಿಮ್ಮನ್ನ ಮೇಲಕ್ಕೆತ್ತಿರುವುದರಿಂದ ನೀವೇನ್ ಮಾಡ್ಬೇಕು? ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡ್ಬೇಕು. ಕಿನ್ನರಿಯೊಡನೆ ದೇವರನ್ನ ಕೊಂಡಾಡ್ರಿ. ಸಭೆಗೆ ಹೋಗ್ರಿ, ದೇವರನ್ನ ಆರಾಧನೆ ಮಾಡ್ರಿ. ನೀವು ದೀನರಾಗಿದ್ರು ನಿಮ್ಮ ದೇವ್ರ ಮೇಲಕ್ಕೆತ್ತಾರೆ. ಸಭೆಗೆ ಹೋಗದೆ ಇರಬೇಡಿ, ಸಭೆಯನ್ನು ಬಿಟ್ಬಿಡ್ಬೇಡಿ. ಅನೇಕರು ಯೇಸುವಿನ ಬರೋಣದ ನಿಂದಲ್ಲಿ ಸಭೆಗಳನ್ನ ಬಿಟ್ಟಿದ್ದಾರೆ, ಬಿಡ್ಬೇಡಿ. ಏನೇ ಆಗಿರ್ಬೋದು ನಿಮಗೆ, ಯಾರು ಏನೇ ಮಾಡಿರ್ಬೋದು, ಸಭೆ ಯಾರ್ದು ಅಲ್ಲ, ಸಭೆ ಯೇಸು ಸ್ವಾಮಿದು. ಆದ್ರಿಂದ ಆತನಿಗೆ ಕನೆಕ್ಟ್ ಆಗ್ರಿ, ಆತನ ಮಕ್ಕಳೊಂದಿಗೆ ಕನೆಕ್ಟ್ ಆಗ್ರಿ, ನಿಮ್ಮನ್ನ ಮೇಲಕ್ಕೆತ್ತಾರೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಸ್ವಾಮಿ, ಸಂದೇಶವನ್ನ ಕೇಳಿಸಿಕೊಳ್ಳುವಂತ ಅನೇಕರು ಇವತ್ತು ದೀನರಪ್ಪ. ದೇವರೇ, ಅವರೆಲ್ಲರನ್ನ ನಿನ್ ಮೇಲಕ್ಕೆತ್ತಪ್ಪ. ಯಾವ್ಯಾವ ವಿಷಯಗಳಲ್ಲಿ ಅವರು ನಿನ್ನನ್ನು ಆತ್ಕೊಂಡಿದ್ದಾರೋ, ಕಣ್ಣೀರು ಸುರಿಸ್ತಾ ಇದ್ದಾರೋ, ಆ ಮಕ್ಕಳೆಲ್ರಿಗೂ ನೀ ಕೃಪೆ ತೋರಪ್ಪ, ದಯೆ ತೋರು. ಯೇಸುವಿನ ಹೆಸರಿನಲ್ಲಿ ಅವರ ಹಾದಿಗಳನ್ನ ನೀ ಸರಿಪಡಿಸಿ ಹೋಗುವಂತ ದಾರಿಗಳಲ್ಲಿ ಅವರಿಗೆ ಸಕ್ಸಸ್ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you all. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೆನು ಎಂದೆಂದಿಗೂ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.